ಸುಳಿ ಒಳಗಡೆ ಸುಳಿಯಾಗ್ಬಿಟ್ಟಿದ್ದೀರಿ ನೀವೆಲ್ಲರೂ. ಹಿಂಸೆ ಹೌದು, ಕಟ್ಕೊಂಡಿರೋ ಗಂಡ ಒಂದು ದಿವಸ ಹೋಗ್ತಾನೆ ಅನ್ನತಕ್ಕಂಥ ನಿಲುವು ನಿಮ್ಮಲ್ಲಿ ಬರಬೇಕು, ಇವ್ರಿಗೂ ನಿಲುವು ಬರಬೇಕು, ಹೋಗ್ತಾರಂತ. ಹುಟ್ಟಿದ ಮಕ್ಕಳು ಒಂದು ಕಡೆ ಹೋಗ್ತಾರೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ನಮಗೆ ಬಂದುಬಿಟ್ರ ಆನಂದ ಇರ್ತೇವೆ ನಾವು. ಇದು ಏನಾಗದ? It is physical attachment, sentimental psycho ತುಂಬಿಬಿಟ್ಟದ. ಇದಕ್ಕದು ಅದಕ್ಕಿದು. ಒಂದು ಊರಿಗೆ ಹೋಗಿದ್ದೀನಿ, ಮುದುಕಿ ಬಹಳ ಚಲೋ ಮುದುಕಿ, ಎಂಬತ್ತು ವರ್ಷ, ಎಷ್ಟು ಬಂಗಾರ ಹಾಕ್ಯಾಳ, ಇಳಕಲ್ ತರ ಇಳಕಲ್ ಸೀರೆ ಉಟ್ಟಾಳ, ವಿಭೂತಿ ಹಚ್ಚಾಳ, ಮೊಮ್ಮಕ್ಕಳನ್ನೆಲ್ಲ ಕುಂಡ್ರಸ್ಕೊಂಡಾಳ, ಮನೆ ಮುಂದೆ ಹೊರಗ್ ಕುಂತಾಳ. ಎಲ್ಲರೂ ಊಟಕ್ಕೆ ಕರ್ದಾರ. ನಾನು ಊಟ ಮಾಡಿ ಹೊರಗೆ ಬಂದು ಕೇಳ್ದೆ, ಯವ್ವ ಯಾಕೆ ಕಳಕತ್ತಿ, ಯಾಕೆ ಕಳತಿದ್ದಿ, ಮಕ್ಳು ಚಲೋ? ಏ ಮಕ್ಳು ಬಾಳ ಚಲೋ ನೋಡ್ಕೋತಾರ್ರಿ, ಮೊಮ್ಮಕ್ಕಳು ಅವರು ನೋಡ್ಕೋತಾರ್ರಿ, ಮತ್ ಯಾಕೆ ಕಳಕತ್ತಿದಿ? ಅವ್ರಿದ್ರೆ ಎಂಬತ್ತು ಮುಗ್ದದ ಈಕಿಗೆ, ಅವ ಇರ್ಬೇಕು. ಅವ ಹೋಗಕ್ ಬಂದಾಗ ಹೋಗ್ಯಾನವ, ನೀ ಹೆಂಗಿರ್ಬೇಕಂಗಿರು. ಹೋದವನ ದಾರಿ ಯಾಕೆ ನೆನೆಸ್ತೀಯ? ಹೋದವರು ವರದಿ ತರಲಿಲ್ಲ, ಪತ್ರ ಬರೆಯಲಿಲ್ಲ. ಹೋದವ್ರ ಬಗ್ಗೆ ನೆನೆಸ್ಕೊಂಡು ಏನು ಮಾಡ್ತೀಯ? ನೀನ್ ಹೇಗಿರ್ಬೇಕು ಅಂತ ತೀರ್ಮಾನ ಮಾಡು. ನಿನ್ನ ಬದುಕಿನ ಬಗ್ಗೆ ನೀನು ಚಿಂತನೆ ಮಾಡು. ಇದ್ರು ಚಲೋ ಊಟ ಕೊಟ್ರು ಆಯ್ತು, ಬಟ್ಟೆ ಕೊಟ್ರು ಆಯ್ತು, ಪ್ರೀತಿ ಮಾಡಿದ್ರು ಆಯ್ತು, ಅವ್ರ ಮುಂದೆ ನಾನು, ನನ್ನ ಮುಂದೆ ಅವರು ನೆನೆಸ್ಕೊಂಡು ಕುತ್ಕೊಳ್ಳೋದು. ಅವ್ರಿದ್ರೆ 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 ಏನಾಗ್ತಿತ್ತು? ಏನು ಆಗ್ತಿರ್ಲಿಲ್ಲ, ಏನು ಆಗ್ತಿರ್ಲಿಲ್ಲ. ಅವ್ರಿದ್ರು ಅಷ್ಟೇ, ಅವ್ರಿದ್ರು ಅಷ್ಟೇ, ಹೋಗ್ತಾ ಇರೋದೇ ಅದು. ಇಲ್ಲಿ ನೀನು ಕಟ್ಟಿದ್ಯಾ ಮನೆ, ನೀನು ಇಟ್ಟಿದ್ಯಾ, ನಿನ್ನ ಕೈಯಲ್ಲಿ ಇಲ್ಲ. ಈ ಸೃಷ್ಟಿಯನ್ನು ರಚನೆ ಮಾಡುವ ಒಬ್ಬ ಸೃಷ್ಟಿಕರ್ತನ ಮನೆಲ್ಲರನ್ನ ಆಟ ಆಡಿಸ್ತಾ ಇದ್ದಾನೆ. ಕೋಲ ತುದಿಯ ಕೋರಗನಂತೆ, ನೇಣ ತುದಿಯ ಗೊಂಬೆಯಂತೆ, ನೀ ಆಡಿದಂತೆ ನಾಡುವೆನೆಯ, ನೀ ಇರಿಸಿದಂತೆ ನಾ ಇರುವೆನೆಯ, ಜಗದ ಯಂತ್ರವಾಹಕ ಚೆನ್ನಮಲ್ಲಿಕಾರ್ಜುನನೇ ಸಾಕಂದನ. ನೀ ಆಡ್ತೀನಿ ಅಂದ್ರೆ ನಡೀತೆ. ನನ್ನ ಮನೆ, ನನ್ನ ಮನೆ, ನನ್ನ ಮಕ್ಕಳು. ಅದ್ರಲ್ಲಿ ಹೆಣ್ಮಕ್ಳಂತೂ ಹೆಣ್ಮಕ್ಳು ಹುಟ್ಟಿದ್ರ ಮಂಡಕ್ಕಿ ಹಂಚ್ತಾರ, ಗಂಡ ಮಗ ಹುಟ್ಟ ಅಂದ್ರೆ ಉಂಡೆ ಕೊಡ್ತಾರ, ಯಾಕ ಒದಿಸ್ಕೊಳ. ಇದ್ರಲ್ಲಿ ಭೇದ ಭಾವ ಯಾರು? ಸುಮ್ಮನೆ ಹ್ಯಾಪಿನೆಸ್ ಆಗಿ ಬದುಕ್ತ್ರಿ. ಏ ನಾನು ಹೋಗ್ತೀನಿ, ಹೋಗು ಅಂದ್ಬಿಡೋದು, ಏನ್ ಮಾಡಕ? ಯಾರ್ದು ಮನೆ? ನಿಂದೇನ ಮನೆ? ನಾನೇ ಕಟ್ಟಿಸಿದೆ, ನಾನೇ ಹುಟ್ಟಿಸಿದೆ. ಯಾರು? ನಾನೇ ಕಟ್ಟಿಸಿದೆ, ನಾನೇ ಹುಟ್ಟಿಸಿದೆ ಎಂಬುದೆಲ್ಲ ಜಂಬದ ಸೊಲ್ಲು. ಏನಿದೆ ಏನು ಅರಿತವರಾರೋ, ದೇವರ ಮನೆ ಇದು ಈ ಜಗವೆಲ್ಲ. ಬಾಡಿಗೆ ದಾರರು ಜೀವಿಗಳೆಲ್ಲ, ದೇವರ ಮನೆ ಇದು ಈ ಜಗವೆಲ್ಲ. ಇಷ್ಟೇ ವರುಷ ಇಷ್ಟೇ ದಿವಸ ಇರಬೇಕೆಂಬುದು ಕಟ್ಟು ಕರಾರು. ಏನಿದೆ ಏನು ಅರಿತವರಾರೋ, ದೇವರ ಮನೆ ಇದು ಈ ಜಗವೆಲ್ಲ. ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟ. ಕೂತ್ಕೊಂಡು ಓ ಹ್ಮ್ ಅಂತ, ಇದು ನನ್ನ ಮನೆ. ಏನು ಬಸವ ಕಲ್ಯಾಣದಲ್ಲಿ ಬಹಳ ದೊಡ್ಡ ಮನೆ. ಏ ಇವರು ಬಹಳ ದೊಡ್ಡ ಶ್ರೀಮಂತರು, ಇವರಿಗಿಂತ ದೊಡ್ಡ ಮನೆ ಸೊಲ್ಲಾಪುರದಾಗ ಕಟ್ಟಾರ. ಸೊಲ್ಲಾಪುರದಲ್ಲಿ ಹೋದ್ರ, ಸೊಲ್ಲಾಪುರದಿಂದ ಡೆಲ್ಲಿಗೆ ಹೋದ್ರ ಡೆಲ್ಲಿ ಒಳಗಡೆ ಒಬ್ಬಳು ಮನೆ ಕಟ್ಟಾಳ, ವೇಷಾವಾಟಿಕೆ ಮಾಡೋಳ ಮನೆ ಕಟ್ಟಾಳ. ಗುಗ್ಗಿ ಹೆರವರ ಮನೆಯನ್ನು ತನ್ನ ಮನೆಯನ್ನು ದೊರೆ ಧನ ವನಿತೆಯರೊಂದು ಓರಿ ಓರಿ ಸಾಯುತ್ತಿದೆ ನೋಡ. ಏನು ಸುಮ್ಮನೆ ಬಡದಾಡಕತ್ತೀರಿ ನೀವೆಲ್ಲರೂ? ಏನಿಲ್ಲ ಇದ್ರೊಳಗ, ಏನಿಲ್ಲ ಇದ್ರೊಳಗೆ, ಏನೇನು ಇಲ್ಲ. ಎದಕ್ಕೆ ಬಡದಾಡ್ತೀರಿ? ಬಹಳ ಬಿಗಿಯ ಬೇಡ, ಹರಿದು ಹೋದಿತ್ತು ಸಡಿಲ ಬಿಡಬೇಡ, ನಾದ ಉಂಟಾಗಲಿಕ್ಕಿಲ್ಲ. ಬಹಳ ಬಿಗಿಯ ಬೇಡ, ಹರಿದು ಹೋದಿತ್ತು ಸಡಿಲ ಬಿಡಬೇಡ, ನಾದ ಉಂಟಾಗಲಿಕ್ಕಿಲ್ಲ. It is balance. ಹಿಡಿದ ತ್ರಾಸಿನ ತಕ್ಕಡಿಯ ಮುಳ್ಳಿನಂತೆ ನಿಂತಿರುವೆ, ಒಂದು ಜವ್ವೆ ಕೊರತೆಯಾದರೆ ಎನ್ನ ನದ್ದಿನಿ ಎದ್ದು ಹೋಗು ಕೂಡಲ ಸಂಗಮ ದೇವ. ಹಿಡಿದ ತ್ರಾಸಿನ ತಕ್ಕಡಿಯ ಮುಳ್ಳಿನಂತೆ ನಿಂತಿರುವೆ, ಒಂದು ಜವ್ವೆ ಕೊರತೆಯಾದರೆ ಎನ್ನ ನದ್ದಿನಿ ಎದ್ದು ಹೋಗು ಕೂಡಲ ಸಂಗಮ ದೇವ. ಪಾಪವನ್ನು ಕೊಂಬುವನು ಒಬ್ಬ, ಪುಣ್ಯವನ್ನು ಕೊಂಬುವನು ಒಬ್ಬ. ಇಳಿದ ತ್ರಾಸಿನ ತಕ್ಕಡಿಯ ಮುಳ್ಳಿನಂತೆ ನಿಂತಿರುವೆ. ಹರದ ಕೊಳ್ಳಿದ್ದ ನಮ್ಮ ಮಹಾದೇವ ಶೆಟ್ಟಿ. ಒಮ್ಮನವಾದರೆ ನುಡಿಯ, ಇಮ್ಮನವಾದರೆ ನುಡಿಯ, ಕಾಣಿಯ ಸೋಲ ಅರ್ಧ ಕಾಣಿಯ ಗೆಲ್ಲ, ಜಾಣ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ. ನೀವು ತಿಳ್ಕೊಂಡಂಗ ಇಲ್ಲ ಇಲ್ಲಿ. ನೀವೆಲ್ಲ ತಿಳ್ಕೊಂಡಂಗ ದೇವ್ರು ನಿಮಗ್ ಕೊಟ್ಟು ಬಿಟ್ಟಿದ್ರೆ ಅಬ್ಬಾಬಾಬಾ ನಮ್ಮನ್ನು ಮಾತಾಡಿಸ್ತಿದ್ರೆ ನೀವು. ಈ ಕಾಯವನ್ನು ಒಂದಿಷ್ಟು ಬದಲಾಯಿಸಿಕೊಳ್ಳು, it is ಡಿಫೈಡ್ ಮಾಡುವುದು. ಇರುವ ವಸ್ತು ಇರುವಂತೆ ಇರಲಾರದು ವಿಶೇಷವಾಗಿ ಪರಿವರ್ತನೆ. ಇವತ್ತು ಹೋಗಿ ಮನೆ ಒಳಗ ಕನ್ನಡಿ ಮುಂದೆ ಹಿಂಗೆ ನಿಂತ್ಕೊಂಡು ಒಂದು ಸಲ ದೇಹವನ್ನು ಗಮನಿಸ್ರಿ. ಕಣ್ಣು ಎಷ್ಟು ಚಲೋ ಕೊಟ್ಟನ, ಇಲ್ಲಿ ಕೊಡಬದಲು ಇಲ್ಲಿ ಕೊಟ್ಟಿದ್ರೆ ಹೆಂಗಾಗ್ತಿತ್ತು ಅಲ್ಲ. ಸುಮ್ಮನೆ ನಿಂತ್ಕೊಳ್ಳೋದು ಕನ್ನಡಿ ಮುಂದೆ. ಈ ಕೂದಲು ಉಗುರು ಬೆಳೆಯೋ ಬದಲು ಮೂಗು ಬೆಳೆದಿದ್ರೆ ಹೆಂಗಾಗ್ತಿತ್ತು? ಒಬ್ರು ಮೂಗು ಒಬ್ರು ಹೊತ್ಕೊಂಡು ತಿರುಗಾಡಬೇಕಾಗಿತ್ತು. ಎಷ್ಟು ಬ್ಯೂಟಿಫುಲ್ ಬಾಡಿ ಇದು. ನೀವು ಪ್ರವಚನ ಬರೋತ್ಗ ಅವ್ರ ಮೂಗು ಇವ್ರು ಎತ್ಕೊಳ್ಳೋದು. ಎಷ್ಟು ಸಣ್ಣ ಮೂಗುಗೆ ಸೀತಾ ಬಂದ್ರ ತಡ್ಕೊಳಕ್ಕಾಗಲ್ಲ. ಎಷ್ಟು ಚೆನ್ನಾಗಿ ಮೂಗಿಟ್ಟಾನ, ಎಷ್ಟು ಚೆನ್ನಾಗಿ ಉಬ್ಬಿಟ್ಟಾನ. ಮೇಲಿನ ಬೆವರು ಕೆಳಗೆ ಹೋಗ್ಬೇಕು ಅಂತ ಬೋಳಿಸ್ಕೊಳಕ್ಕಲ್ಲ. ಹ್ಮ್ <laughs> ಆ ಉಬ್ಬು ಎಷ್ಟು ಚೆನ್ನಾಗಿಟ್ಟಾನ, ಬಾಯಿ ಎಷ್ಟು ಚೆನ್ನಾಗಿಟ್ಟಾನ, ಮೇಲಿನ ಪ್ರಸಾದ ಮಲ ಹೋಗ್ಲಿಲ್ಲ ಅಂದ್ರೆ ಗೊತ್ತಾಗ್ತದ. ಹ್ಮ್ ಡಾಕ್ಟ್ರೇ ಡಾಕ್ಟ್ರೇ ಎನಿಮಾ ಕೊಡಬೇಕು. ಶರೀರ ಧರ್ಮ is very beautiful. ಸುಮ್ಮನೆ ಸುಮ್ಮನೆ ಶರೀರ ಪ್ರೀತಿ ಮಾಡ್ರಿ, ದೇವ್ರನ್ನ ಎದಕ್ ಪ್ರೀತಿ ಮಾಡ್ತೀರಿ? ದೇವ್ರಂತ ನನಗೆ ಎದಕ್ ಪ್ರೀತಿ ಮಾಡ್ತೀರೋ? ನಾ ಕೊಟ್ಟಿರೋ ಶರೀರವನ್ನು ಛಲೋ ಇಟ್ಕೊಳ್ರಿ ಅಂತ ಅವ ಹೇಳ್ತಾನ, ಇವಂತ ನಿನ್ನನ್ನು ಪ್ರೀತಿ ಮಾಡ್ತಾನ. ಏನ್ ಕರ್ಮ ಇದು, ಏನ್ ಅರ್ಥನೇ ಆಗೋಲ್ದು ನಮಗ. ಹೊಂಟ್ಬಿಟ್ಟಾರ ಜನ. ನಿಮ್ಮ ನೋಡಿ ನನಗ ಭಯ ಹಾಕಕತ್ತದ. ಒಬ್ಬೊಬ್ರು ಹೊಂಟ್ಬಿಟ್ಟಾರ, ಒಬ್ಬೊಬ್ರು ಈ ಕಡೆ ಒಬ್ರು ಹೋಗ್ತಾರ, ಆ ಕಡೆ ಒಬ್ರು ಹೋಗ್ತಾರೆ. ಎದಕ್ ಹೋಗ್ತೀರಿ? ಹೋಗೋದು. ಮನ್ಯಾಗ ಎದ್ದು ಸರಿಯಾಗಿ ದುಡೀರಿ, ಎಲ್ಲರಿಗೂ ಆರೋಗ್ಯ ಸ್ವಾಸ್ಥತೆಯಿಂದ ಇರ್ತದೆ. ಯೋಗ ಮಾಡ್ರಿ, ಧ್ಯಾನ ಮಾಡ್ರಿ, ಲಿಂಗವನ್ನು ಇಟ್ಕೊಳ್ರಿ. ಕಾಯವೇ ಕೈಲಾಸ, ಇದು ಮೊದಲನೆಯ ಧರ್ಮ. ಎರಡನೆಯದು ಮನಸ್ಸಿನ ಧರ್ಮ. ಅದಕ್ಕೆ ಶರೀರಕ್ಕೆ ಇಷ್ಟಲಿಂಗವನ್ನು ಕೊಟ್ಟ, ಮನಸ್ಸಿಗೆ ಪ್ರಾಣಲಿಂಗವನ್ನು ಕೊಟ್ಟ, ಆತ್ಮಕ್ಕೆ ಭಾವಲಿಂಗವನ್ನು ಸಂಬಂಧ ಮಾಡಿದ. ಈ ಶರೀರದಲ್ಲಿ ಮೂರು ಲಿಂಗಗಳನ್ನು ಬದಲಾಯಿಸಿಕೊಂಡು ಹೋದ. ಲಿಂಗ ದೇವರಲ್ಲ.